ಸಿನಿ ಪ್ರಪಂಚ.
ಸಿನಿಮಾದ ಪ್ರೀಮಿಯರ್ ಎರಡು theatre full ticket sold out ಆಗಿ ನಡೀತಾ ಇರೋದು.
ಕಣ್ಣೋಳ ಸೊಬಗೆ ಮೈ ತುಂಬಿದೆ, ಹಂಸ ನಡೆಯೋಳ ಎದೆಗೆ ಇಳಿದೋಳ ಜೀವ ಝೈಯೆಂದಿದೆ. ಬೇರೆ ದಾರಿಲ್ಲ ನನಗೆನ್ನು ನೀನು ಸಿಕ್ಕಾಗಿದೆ, ನಾನು ಹುಡುಕಿದ್ದ ನನ್ನ ನಿಲ್ದಾಣ ನೀನೆ ಇನ್ನೇನಿದೆ.
ನಿಮ್ಗಳ ಮೂಲಕನೇ ನಮಗೆ ಸಿಗೋದು. ದುಬೈಗೆ ಬಂದು ನಿಮ್ಮನ್ನೆಲ್ಲ ನೋಡಿ ಈಗ ನಿಮ್ಮ ಜೊತೆ ಚಿತ್ರವನ್ನ ನೋಡುವಂತಹ ಒಂದು ಚಾನ್ಸ್ ನನಗೆ ಸಿಕ್ಕಿರೋದು ನಾನು ಬಹಳ ಖುಷಿ ಪಡ್ತೀನಿ.
ಇದು ಇತಿಹಾಸ ಸೃಷ್ಟಿಸುವ ಸಮಯ. ಯಾಕೆ ಹೇಳಿದೆ ಗೊತ್ತಾ? ಇದು ಮೊತ್ತ ಮೊದಲ ಬಾರಿಗೆ ಕನ್ನಡ ಸಿನಿಮಾದ ಪ್ರೀಮಿಯರ್ ಎರಡು theatre full ticket sold out ಆಗಿ ನಡೀತಾ ಇರೋದು.
ಹೇಗಿತ್ತು ಮೂವಿ? ಸೂಪರ್. ಹೇಗಿತ್ತು ಮೂವಿ?
Super.
Super. ಹೇಳಿ ಸೂಪರ್. ಹೇಗಿತ್ತು ಮೂವಿ? ಹೇಗಿತ್ತು?
Super. First time in Kannada movie. Nice.
Super super. ಹೇಗಿತ್ತು ಮೂವಿ? ಚೆನ್ನಾಗಿತ್ತು. ಹೇಗಿತ್ತು?
ತುಂಬಾ ಚೆನ್ನಾಗಿದೆ.
ಚೆನ್ನಾಗಿದೆ. ಹೇಗಿತ್ತು ಮೂವಿ? ಸೂಪರ್. ಹೇಗಿತ್ತು ಮೂವಿ? ಚೆನ್ನಾಗಿದೆ. ಹೇಗಿತ್ತು? ಹೇಗಿತ್ತು? ಸೂಪರ್. ಸೂಪರ್. ಹೇಗಿತ್ತು movie?
Oh, it was great. It was nice.
ಏನ್ ಇಷ್ಟ ಆಯ್ತು?
Not, I can't speak Kannada.
Okay.
Yeah, we don't know
Okay, no problem, no problem. You loved it, no?
Loved it.
Yes.
Thanks, thanks, thanks. ಹೇಗಿತ್ತು ಮೂವಿ?
ಸೂಪರ್ ಆಗಿತ್ತು. ಸೂಪರ್ ಆಗಿತ್ತು.
ಏನ್ ಇಷ್ಟ ಆಯ್ತು?
ಗಣೇಶ್ ಆಕ್ಟಿಂಗ್ ಸೂಪರ್ ಆಗಿತ್ತು. ಹೀರೋಯಿನ್ ಅಂತೂ extraordinary. I love.
Okay, thank you.
Thank you.
ಹೇಗಿತ್ತು ಮ್ಯಾಮ್ ಮೂವಿ? ಹೇಗಿತ್ತು?
ಚೆನ್ನಾಗಿತ್ತು.
ಈಚೆ ಬನ್ನಿ. ಏನ್ ಇಷ್ಟ ಆಯ್ತು?
ಸಾಂಗ್ಸ್.
ಕಾಮಿಡಿ, ನಕ್ಕು ನಕ್ಕು ಬಿದ್ದು ಬಿದ್ದು ಸಾಕಾಗತ್ತೆ. ತುಂಬಾ ದಿನ ಆಗಿತ್ತು ನಕ್ಕಿ ನೋಡಿ, ಸೂಪರ್ ಆಗಿತ್ತು.
ಆಕ್ಟಿಂಗ್ ವಾಯ್ಸ್ ಯಾರ್ದು ಇಷ್ಟ ಆಯ್ತು? ಆಕ್ಟಿಂಗ್?
ಗಣೇಶ್ ಮೇನ್ ಅಲ್ಲ.
ಗಣೇಶ್ ಮತ್ತು ರಂಗಾಯಣ ರಘು ಅವ್ರದ್ದು ಚೆನ್ನಾಗಿತ್ತು.
ತುಂಬಾ ಚೆನ್ನಾಗಿತ್ತು.
Full comedy super.
ಹೌದಾ? Okay, thank you, thank you. ಹೇಗಿತ್ತು ಮೂವಿ?
ಚೆನ್ನಾಗಿತ್ತು.
ಚೆನ್ನಾಗಿದೆ. ಏನ್ ಇಷ್ಟ ಆಯ್ತು?
Family story. ನಾವು 5 ವರ್ಷ ಆದ್ಮೇಲೆ ಫಿಲಮ್ ನೋಡಕ್ ಬಂದಿದ್ದೀವಿ.
ಹೌದಾ? ಇಷ್ಟ ಆಯ್ತಲ್ಲ?
ಅದು ಒಳ್ಳೆ ಫಿಲ್ಮ್ ನೋಡಕ್ ಬಂದಿದ್ಯಲ್ಲ.
ಹೌದಾ? Thank you, thank you, thank you. ಹೇಗಿತ್ತು ಮೂವಿ? ಏನ್ ಇಷ್ಟ ಆಯ್ತು?
ತುಂಬಾ ಚೆನ್ನಾಗಿತ್ತು.
ಏನ್ ಇಷ್ಟ ಆಯ್ತು?
ಸ್ಟೋರಿ, ಫ್ಯಾಮಿಲಿ ಜಾಯಿನಿಂಗ್ ಎಲ್ಲ ತುಂಬಾ ಚೆನ್ನಾಗಿತ್ತು.
ಹೌದಾ?
Thank you, thank you.
ಹೇಗಿತ್ತು ಸರ್ ಮೂವಿ?
ತುಂಬಾ ಚೆನ್ನಾಗಿತ್ತು ಮೂವಿ.
ಏನ್ ಇಷ್ಟ ಆಯ್ತು?
ಫ್ಯಾಮಿಲಿ ಸ್ಟೋರಿ ಇದೆ, ಓಕೆ, ಚೆನ್ನಾಗಿದೆ.
Thank you. ಹೇಗಿತ್ತು?
ತುಂಬಾ ಚೆನ್ನಾಗಿತ್ತು. ಬಹಳ ದಿವಸ ಆದ್ಮೇಲೆ ಗಣೇಶ್ ಅವ್ರನ್ನ ಈ ಒಂದು ಗೆಟಪ್ ಅಲ್ಲಿ ನೋಡೋದು ತುಂಬಾ ಇಷ್ಟ ಆಯ್ತು. ಮೂವಿ ಮಾತ್ರ ಸಖತ್ ಕಾಮಿಡಿ ಆಗಿದೆ. ಎಲ್ಲರೂ ಹೋಗಿ ಎಂಜಾಯ್ ಮಾಡಿ.
ಹೌದು, thank you.
Super ಆಗಿತ್ತು. ಇನ್ನೂ ತರ ಇಲ್ಲಿ ದುಬೈಯಲ್ಲಿ ರಿಲೀಸ್ ಆಗಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ ಅಷ್ಟೇ.
ಇನ್ನೊಮ್ಮೆ ನೋಡ್ತೀರಿ ನೀವು ಹಾಗಾದ್ರೆ?
ಹಾ, ಇನ್ನೊಮ್ಮೆ ನೋಡೋದು.
Thank you.
Super movie sir. Ganesh sir super acting, songs ಎಲ್ಲ ಸೂಪರ್ ಉಂಟು ಸರ್.
ಹೌದಾ?
ಮತ್ತೊಮ್ಮೆ ನೋಡ್ಬೋದು.
ನೋಡ್ಬೋದು. ಹೇಗಿತ್ತು?
ಮುಡಿಯವರೆಗೂ ಸೂಪರ್ ಆಗಿತ್ತು.
ಹೌದಾ? ಎಷ್ಟಾಯ್ತು? ಹೇಗಿತ್ತು?
Marriage is not fixed. I am not ready to take the risk.
ಹೌದಾ? ಹೇಗಿತ್ತು ಸರ್ ಮೂವಿ?
ಒಳ್ಳೆ ಮೂವಿ, ಒಳ್ಳೆ ಮೂವಿ. ಕನ್ನಡದಲ್ಲಿ ಬಹಳ ದಿನಗಳ ನಂತರ ಒಂದು ಒಳ್ಳೆ ಮೂವಿ ಬಂದಿದೆ. ಫ್ಯಾಮಿಲಿ ಎಲ್ಲ ಕುತ್ಕೊಂಡು ನೋಡುವಂಥ ಪಿಕ್ಚರು. ದಯವಿಟ್ಟು ಎಲ್ಲರೂ ನೋಡಬೇಕು. The best movie ಅಂತ ಹೇಳ್ಬೋದು. ಮ್ಯೂಸಿಕ್ ಅಂತೂ ಆಸಮ್, ನೆಕ್ಸ್ಟ್ ಲೆವೆಲ್ ಇದೆ ಮ್ಯೂಸಿಕ್. ಒಳ್ಳೆ ರೈಟಿಂಗ್ ಕೂಡ ಇದೆ, ಲಿರಿಕ್ಸ್ ತುಂಬ ಚೆನ್ನಾಗಿದೆ. So worth Acting wise next level, super.
acting wise ನೋಡಿದೆ ಎಲ್ಲರೂ? Thank you.
You all enjoyed.
ಹೇಗಿತ್ತು?
ಒಳ್ಳೆ ಇದೆ ಮೂವಿ, ಎಕ್ದಮ್ ಒಳ್ಳೆ ಇದೆ, ಜೋಕ್ ಚೆನ್ನಾಗಿದೆ.
ಹೌದಾ?
Even music very good.
ಹೇಗಾಯ್ತು? ಚೆನ್ನಾಗಿದೆ. ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ. ಡ್ಯಾನ್ಸ್ ಮಾಡ್ತೀರಾ? ಡ್ಯಾನ್ಸ್ ನೋಡಿದ್ದೀರಾ? ಮಾಡ್ತೀರಾ ಅದು? ಹಾ, ಮಾಡಿ. ಹಾ, ಡ್ಯಾನ್ಸ್ ಮಾಡ್ತಾರೆ. ಹಾ, ಡ್ಯಾನ್ಸ್ ಮಾಡಿ. ಹಾ, ಜೇನ ದನಿಯೋಳೆ ನೀನ ಕಣ್ಣೋಳೆ ಸೊಬಗ ನೀನಿದೆ ಲಾಲ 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 ಲಾ. ಎಸ್, ಹೇಗೆ ಅನಿಸಿತು ಮೂವಿ?
ತುಂಬಾ ಒಳ್ಳೆದಾಗಿದೆ. ಒಳ್ಳೆ ಫ್ಯಾಮಿಲಿ ನೋಡೋ ಪಿಕ್ಚರ್, ನೋಡೋದು ಎಲ್ಲರೂ ನೋಡ್ಬೋದು.
ಹೌದು, ಹೇಗೆ ಅನಿಸಿತು? ಸೂಪರ್. ಡ್ಯಾನ್ಸ್ ಮಾಡಿದ್ರಾ? ಪರ್ಫಾರ್ಮ್ ಉಂಟಾ? ಆಯ್ತಾ? ಆಯ್ತಾ?
ಅಲ್ಲಿ ಡಾನ್ಸ್ ಮಾಡಿದ್ರು.
ಹೌದಾ? ಹೇಗೆ ಅನಿಸ್ತದೆ ಮೂವಿ ಸರ್? ಡ್ಯಾನ್ಸ್ ಮಾಡ್ತೀರಾ ಒಂದು ಸ್ಟೆಪ್?
ಮೂವಿ ಚೆನ್ನಾಗಿತ್ತು, ವೆರಿ ನೈಸ್ ಸ್ಟೋರಿ, ನೋಡ್ಬೋದು. ತುಂಬಾ ಫ್ಯಾಮಿಲಿ ಓರಿಯೆಂಟೆಡ್ ಮೂವಿ, ತುಂಬಾ ಚೆನ್ನಾಗಿದೆ ಮೂವಿ, ತುಂಬಾ ಚೆನ್ನಾಗಿ ಬಂದಿದೆ.
ಹೌದು, thank you. ಹೇಗೆ ಅನಿಸ್ತು ಮೂವಿ ಸರ್? ಸೂಪರ್. ಇಲ್ಲಿ ಬನ್ನಿ. ಹೇಗಿತ್ತು ಹೇಳಿ?
ಬಾರಿ ಶೋಕದ ಮೂವಿ, ಬಾರಿ ಶೋಕ, ತುಂಬಾ ಚೆನ್ನಾಗಿದೆ ಮೂವಿ. ಎಲ್ಲ ಕುತ್ಕೊಂಡು ನೋಡ್ಬೋದು, ಫ್ಯಾಮಿಲಿ ಸಮೇತ ಬಂದು ನೋಡ್ಬೋದು.
ಇಷ್ಟ ಆಯ್ತಲ್ಲ? Okay, thank you.
ಹೇಗೆ ಅನಿಸ್ತು ಮ್ಯಾಮ್ ಮೂವಿ?
ಮೂವಿ ಚೆನ್ನಾಗಿ ಅನಿಸ್ತು.
ಏನು ಇಷ್ಟ ಆಯ್ತು?
ಎಲ್ಲ ಇಷ್ಟ ಆಯ್ತು.
ಕಾಮಿಡಿ?
ಕಾಮಿಡಿ ತುಂಬಾ ಇಷ್ಟ ಆಯ್ತು. ಚೆನ್ನಾಗಿ ಅನಿಸ್ತು ಮೂವಿ. ತುಂಬಾ ತುಂಬಾ ಚೆನ್ನಾಗಿತ್ತು. ಆಫ್ಟರ್ ಲಾಂಗ್ ಟೈಮ್ ನಾನು ಇಲ್ಲಿ ಗಲ್ಫ್ ಅಲ್ಲಿ ಕನ್ನಡ ಮೂವೀಸ್ ನೋಡಿದ್ದು. ತುಂಬಾ ತುಂಬಾ ಇಷ್ಟ ಆಯ್ತು.
Thank you. ಬನ್ನಿ, ಹೇಗೆ ಇಷ್ಟ?
ಬಹಳ ದಿವಸದಿಂದ ಒಳ್ಳೆ ಮೂವಿ ದುಬೈದಲ್ಲಿ ನೋಡ್ದಂಗಾಯ್ತು. ಬಹಳ ತುಂಬಾ ಸಂತೋಷ ಆಯ್ತು. ನನ್ನ ಮಗಳು ಹೇಳ್ತಾರೆ, ಕೇಳಿ.
Yeah, I love the movie a lot. I've grown up watching Ganesh a lot of times, so I really liked seeing him also in person.
You love dancing? You want to show some steps?
Yeah, that was my favorite. No, it's okay, but that was my favorite part of the whole movie, the songs a lot.
No? Okay. Okay, thank you.
ಒಳ್ಳೇದು.
Thank you.
ಒಳ್ಳೇದು.